ನಾವು ಕೋಲಾರ ಜಿಲ್ಲಾ, ನಮ್ಮ ಮುಳಬಾಗಿಲು ತಾಲೂಕು, ದೇವಳಸಂದ್ರ ಗ್ರಾಮ ಪಂಚಾಯತಿ, ಕೀಲಹಳ್ಳಿ ಗ್ರಾಮ. ಇವತ್ತು ನಮಗೆ ಒಂದು ಸ್ವಾಮೀಜಿಯವರು ಮೊನ್ನೆ ಫೆಬ್ರವರಿಯಲ್ಲಿ ನಮ್ಮ ಬಾರ್ಸಾಲ ಹಬ್ಬ ಆಯಿತು, ಹುಣ್ಣಿಮೆ ದಿವಸ. ಅದು ಭಾಳ ಸಾವಿರಾರು ಜನಸಂಖ್ಯೆ ಸೇರಿದ್ರು. ಅವತ್ತು ನಮ್ಮ ಸ್ವಾಮೀಜಿಯನ್ನು ಕರೀಬೇಕು ಅಂದ್ಬಿಟ್ಟು ನಮಗೆ ತುಂಬ ಆಸೆ ಇತ್ತು. ಆದರೆ ಅವತ್ತು ಆ ಜನಸಂಖ್ಯೆಯಲ್ಲಿ ಸ್ವಾಮಿನ ಕರೆದ್ರೆ ಇಲ್ಲಿ ನಮಗೆ ಜಾಸ್ತಿ ಒಂದು ಕಷ್ಟ ಇದ್ದರಿಂದ ನಾವು ಸ್ವಾಮಿಯನ್ನು ಭೇಟಿ ಮಾಡೋಕ್ಕೆ ಆಗಲಿಲ್ಲ. ಯಾಕೆಂದರೆ ಲಕ್ಷಾಂತರ ಸುಮಾರು ಜನ ಬರ್ತಾರೆ. ನಾವು ಅವರವ್ರ ಮನೆಯಾಗ ಅವರು ಜಾಸ್ತಿ ನೆಂಟರು ಅವರು ಇವರು ಜಾಸ್ತಿ ಇರ್ತಾರೆ. ಅದನ್ನಲ್ಲಿ ನಮ್ಮ ಒಂದು 1000 ಪಟ್ಟೆ ಅಮ್ಮನಿಗೆ ಬಲಿ ಕೊಡ್ತೀವಿ. ಅದನ್ನಲ್ಲಿ ಸ್ವಾಮಿಯವರಿಗೆ ಕರೆದ್ರೆ ಏನು ಒಂಥರ ಇದಾಗುತ್ತೆ ಅಂದ್ಬಿಟ್ಟು ನಾವು ಮಾಡಿದ್ವಿ. ಮೊನ್ನೆ ಶಿವರಾತ್ರಿ ಹಬ್ಬಕ್ಕೆ ಕರೀಬೇಕಾಗಿತ್ತು. ಆದರೆ ಭಗವಂತ ಸಲ್ಲಾ ಬ್ರಹ್ಮ ನಮ್ಮಲ್ಲಿರುವಂಥ ಎಲ್ಲ ಲೀಡರ್ಸು ಇವತ್ತು ಮೊದಲನೇ ಸಾರಿ ನಮ್ಮ ಕೋಲಾರ ಜಿಲ್ಲಾ ಬಿಟ್ಟರೆ ಕೀಲಹಳ್ಳಿ ಗ್ರಾಮಕ್ಕೆ ಬಂದಿದ್ದೀರಿ. ಇವತ್ತು ನಿಮ್ಮ ಇಲ್ಲಿರುವ ಎಲ್ಲ ಇವು ದೊಡ್ಡವ್ರಿಗೆ ನಾವು ನಮಸ್ಕಾರ ಮಾಡುತ್ತಾ, ನಮ್ಮ ಗುರು ಸ್ವಾಮಿಗಳಿಗೆ ಪಾದ ನಾವು ನಮಸ್ಕಾರ ಮಾಡುತ್ತಾ, ಆದರೆ ನಮ್ಮ ಕೀಲಹಳ್ಳಿ ಚರಿತ್ರೆ ನಮ್ಮ ಮೇಷ್ಟ್ರು ಹೇಳಿದ್ದಾರೆ. ಆದರೆ ಇಲ್ಲಿರುವಂಥ ನಮ್ಮ ಕೀಲಹಳ್ಳಿ ಬೋಯಿ ಜನಾಂಗ ಸುಮಾರು ಎಲ್ಲ ಫುಲ್ ಕಡು ಬಡವರು. ಮೊನ್ನೆ ಮಾಡುವಂಥ ಒಂದು ಹಬ್ಬಕ್ಕೆ ಇನ್ನು ನೆಕ್ಸ್ಟ್ ಬರುವಂಥ ಹಬ್ಬವರೆಗೂ ನಾವು ಸಾಲ ಮಾಡಿ ಆ ಸಾಲ ತೀರಿಸುವಂಥ ಕಷ್ಟ ಜೀವನ. ಇವಾಗ ಬೆಳಗ್ಗೆ ಇವತ್ತು ಜನಸಂಖ್ಯೆ ಇಷ್ಟಲ್ಲ, ಸುಮಾರು ಜನಸಂಖ್ಯೆ ಸೇರ್ಬೇಕಾಗಿತ್ತು. 5 ಗಂಟೆಗೆ ಎದ್ದು ಪಾಪ ಕೂಲಿಗೆ ಹೋಗಿದ್ದಾರೆ ನಮ್ಮ ಜನ. ಅಂತ ಒಂದು ಕೂಲಿ ಕಾರ್ಮಿಕರು ನಮ್ಮ ಕೀಲಹಳ್ಳಿರುವಂಥ ಗ್ರಾಮಸ್ಥರು ಬಡ್ಡೆ ಹೊಡೆಯೋದು, ಕೆಸ ಕೀಳಿಯೋದು, ಬಹಳ ಬಡತನದಿಂದ ಬೆಳೆದಿದ್ದಾರೆ. ಆದರೆ ಈಗೀಗ ನಮ್ಮ ಮಕ್ಕಳು ಸುಮಾರು ಸ್ವಲ್ಪ ಸ್ವಲ್ಪ ಓದ್ಕೊಂಡು ಸ್ವಲ್ಪ ಜ್ಞಾನವಂತರಾಗಿದ್ದಾರೆ. ಆದರೆ ಅಷ್ಟೊಂದು ನಾವು ನಮ್ಮ ಕೀಲುಹಳ್ಳಿ ಗ್ರಾಮ ಅಂದರೆ ಅಷ್ಟೊಂದು ಹೀನವಾಗಿ ನಾವು ಬೆಳೆದಿದ್ದೀವಿ. ಇವತ್ತಿನ ಆ ಸಲ್ಲಾಪುರಮ್ಮ ಆಶೀರ್ವಾದದಿಂದ ನಾವು ಸ್ವಲ್ಪ ನಿಮ್ಮಂತ ಅವರು ದೊಡ್ಡವರು ಜೊತೆಗೆ ಹೋಗಿ ನೋಡಿಕೊಂಡು ನಾವಿವತ್ತು ನಾಗರಿಕರಾಗಿದ್ದೀವಿ. ಅದಕ್ಕೆ ಮೊದಲು ನಾಗರಿಕ ಅನ್ನೋದು ನಮ್ಮ ಕೀಲುಹಳ್ಳಿ ಗ್ರಾಮದಲ್ಲಿ ಅಷ್ಟೊಂದಿಲ್ಲ. ಈಗ ಎಲ್ಲ ಬುದ್ಧಿವಂತರಾಗಿ ಇವಾಗ ಸ್ವಲ್ಪ ಸ್ವಲ್ಪ ನಾಗರಿಕರಾಗಿದ್ದಾರೆ. ಇವತ್ತೇನಂದ್ರೆ ನಮ್ಮ ಸ್ವಾಮೀಜಿಯವರು ಬರ್ತಾರೆ ಅಂದ್ಬಿಟ್ಟು ನಾವು ನಮ್ಮ ಸಲ್ಲಾಪುರಮ್ಮ, ನಮ್ಮ ಸ್ವಾಮೀಜಿ ಇಬ್ಬರು ಒಂದೇ ಒಂದು ಇದು ಮಾಡಿಬಿಟ್ಟು ನಾವು ಎಲ್ಲರೂ ಸ್ವಾಗತ ಮಾಡೋಕ್ಕೆ ನಮ್ಮ ದೊಡ್ಡವರು ಎಲ್ಲರೂ ಗೋಪಾಲನಿಗೆ ಬೇಕು. ಎಲ್ಲರೂ ನಿಮ್ಮ ಫಸ್ಟ್ ಬಾರಿ ನೀವು ಕೀಲುಹಳ್ಳಿ ಬರ್ತಾ ಇದೀವಪ್ಪ, ನೀವು ನಮಗೆ ಇರಬೇಕು ಅನ್ನೋದಕ್ಕೆ ನಾವು ಇನ್ನೂ ಸ್ವಲ್ಪ ಇಲ್ಲಿರೋದು 250 ಮನೆ ಜನ, ಅದು ಸುಮಾರು 1500 ಜನ ಜನಸಂಖ್ಯೆ ಇದೆ. ಆದ ಜನ ಎಲ್ಲ ಇವತ್ತು ಕಷ್ಟಕ್ಕೆ ಪಾಪ ಕಂತು ಅದು ಇದು ಇಟ್ಟಿದ್ದಾರೆ, ಅದೆಲ್ಲ ಹೋಗಿದ್ದಾರೆ. ಆ ಜನ ಪರವಾಗಿ ನಾವು ಎಲ್ಲ ಮಕ್ಕಳಿಗೆ ಹೇಳ್ತಾರೆ, ಅದನ್ನೆಲ್ಲ ನಮ್ಮ ಸ್ವಾಮೀಜಿಯವರು ಶ್ರಮಿಸಬೇಕು. ಇಲ್ಲ ಏಕೆ ಮೇಲೆ ಇರೋ ಜನರು ಎಲ್ಲರೂ ಶ್ರಮಿಸಬೇಕಾಗತ್ತೆ. ನಾವು ಚರಿತ್ರೆಗೆ ಹೋಗಿದ್ರೆ ಸುಮಾರಿದೆ. ಆ ಎಲ್ಲ ಯಾವ ಥರ ಬಂತು ನಮ್ಮೂರಿನಲ್ಲಿ ಇದು ಹಳೆ ದೇವಸ್ಥಾನ ಇದೆ, ಸ್ವಾಮಿ ತೋರಿಸ್ತೀವಿ. ಆ ದೇವಸ್ಥಾನ ನೋಡಿಕೊಂಡು ನಮ್ಮೂರಿಗೆ ಯಾವ ಥರ ಬಡವರಿದ್ದಾರೆ ಮನೇನು, ಆ ಮನೆ ಯಾವ ತರ ಇದೆ ಅಂದ್ಬಿಟ್ಟು ಸ್ವಾಮಿಯವ್ರಿಗೆ ಹೇಳ್ತಾ ಇದೀವಿ. ಒಂದು ಕಿವಿ ಮಾತ ಸರ್ಕಾರದಲ್ಲಿ ನಮ್ಮ ಕೀಲಹಳ್ಳಿ ಗ್ರಾಮನ ಸರ್ಕಾರಕ್ಕೆ ಸ್ವಲ್ಪ ಮುಟ್ಟಿಸ್ಬೇಕು. ಇಲ್ಲಿರುವಂತಹ ಬಡವರು, ಕಷ್ಟದೀವರು ಅಲ್ಲಿ ಒಂದು ಸಹಾಯ ಮಾಡೋಕ್ಕೆ ನಮ್ಮ ಸ್ವಾಮಿಯವರು ನಮ್ಮ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅಂದ್ಬಿಟ್ಟು ಅವ್ರ ಪಾದಕ್ಕೆ ನಮಸ್ಕಾರ ಮಾಡುತ್ತಾ ನಮ್ಮ ಬಡವ ಕೀಲಹಳ್ಳಿ ಗ್ರಾಮ ಅವ್ರಿಗೆ ಒತ್ತು ಕೊಡಬೇಕು ಅಂದ್ಬಿಟ್ಟು ಏಕೆ ಮೇಲೆ ಗನ್ನರಿಗೆ ನಮ್ಮ ಸ್ವಾಮಿಯವರಿಗೆ ನಮಸ್ಕಾರ ಮಾಡುತ್ತಾ ನಾಲ್ಕು ಮಾತು ಮಾಡಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಸ್ವಾಮೀಜಿ.
ದೇವಸ್ಥಾನ ಪಂಚಾಯತ್ಗೆ ಫಸ್ಟ್ ಕೀಲಹಳ್ಳಿ ಗ್ರಾಮಕ್ಕೆ ಹಾಜರಿರುವ ಜಗದ್ಗುರು ಶ್ರೀ ಇಂದಿ ಸ್ವಾಮಿಯವರು ಬಂದಿದ್ದಾರೆ. ದಯವಿಟ್ಟು ಏನೋ ಎಲ್ಲ ಮಾಸ್ಟ್ರು ಚೆಂದ ಮಾತಾಡ್ತಾರೆ, ನಾನು ಒಂದೇ ಮಾತಾಡೋದು, ಚಿಕ್ಕ ವಯಸ್ಸು ಸ್ವಾಮಿಯವರು, ದಯವಿಟ್ಟು ಊರಿಗೆ ಹಾಜರಾಗಿದ್ದೀರಿ. ನಮ್ಮ ಸಿ ವಿ ಗೋಪಾಲನ್ ಆಗಲಿ ಸ್ವಾಮೀಜಿ ಆಗಲಿ, ಮಕ್ಕಳು ದೊಡ್ಡವರು ಊರ ಪರಿಸ್ಥಿತಿ ಏನೋ ಅದು ಮನಸ್ಸಲ್ಲಿ ಇಟ್ಕೊಂಡು ಮುಂದಕ್ಕೆ ಹೆಚ್ಚಿಗೆ ಇನ್ನ 24 ಹಳ್ಳಿ ತಾಲೂಕೆಲ್ಲ ಹೋಗ್ಬೇಕನ್ನ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಸ್ವಾಮೀಜಿ ನಮಸ್ಕಾರ ಮಾಡುತ್ತಾ ನಮ್ಮ ಊರು ನಮ್ಮ ಸಿ ವಿ ಗೋಪಾಲನ ಸ್ವಲ್ಪ ಕಟ್ಟಿದ್ದಾರೆ ಸುಮಾರು ವರ್ಷದಿಂದ. ಈ ಊರು ಮುಂದಕ್ಕೆ ಏನಾಗಬೇಕು ಏನು ಬರಬೇಕು ಅನ್ನೋದು ನಾವು ಸಪೋರ್ಟ್ ಇರ್ತೀವಿ. ಸ್ವಾಮೀಜಿ ಇರಬೇಕು. ನಮ್ಮ ಸಿ ವಿ ಗೋಪಾಲನ್ ತಾಲೂಕಲ್ಲಿ ಬಂಗಾರಪೇಟೆ ಸ್ವಾಮಿ ಅವರೆಲ್ಲ ಬಂದಿದ್ದಾರೆ, ನಮ್ಗೆ ಹೆಸರು ಗೊತ್ತಿಲ್ಲ. ಎಲ್ಲರಿಗೂ ವಂದಿಸ್ತಾ ಹೆಚ್ಚಿಗೆ ಮಾತಾಡಕ್ಕಿಲ್ಲ. ನಮಸ್ಕಾರ ಜಗದ್ಗುರು ಜೈ ಜೈ ಗುರುಗೆ ಜೈ ಜಗದ್ಗುರುಗೆ ಜೈ ಜಗದ್ಗುರುಗೆ.
ಈ ವೇದಿಕೆ ಮೇಲೆ ಆಗಮಿಸಿರುವಂತಹ ಜಗದ್ಗುರು ಶ್ರೀ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಮತ್ತೆ ಈ ವೇದಿಕೆ ಮೇಲೆ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಅಣ್ಣಂದಿರು ಎಲ್ಲರೂ ಆಗಮಿಸಿದ್ದಾರೆ. ಸ್ವಾಮಿ, ನೀವು ನಮ್ಮ ಊರು ಕೀಲುಹೊಳಲಿ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ಹಬ್ಬದ ವಾತಾವರಣ ಆಗಿ ಕಾಣಿಸ್ತಾ ಇದೆ. ಮತ್ತು ಅದೇ ರೀತಿಯಲ್ಲಿ ನಮ್ಮ ಭೋವಿ ಜನಾಂಗದವರು ಕರ್ನಾಟಕದಲ್ಲಿ ಮಿನಿಮಮ್ 35% ಜನಾಂಗ ಇದ್ರೂ ಸಹ ಸರ್ಕಾರದಿಂದ ಯಾವುದೇ ಸವಲತ್ತುಗಳು ಸರಿಯಾಗಿ ಸಿಗ್ತಾ ಇಲ್ಲ. ಅದಕ್ಕೆ ತಾವು ಸರ್ಕಾರಕ್ಕೆ ಒತ್ತಡ ತಂದು ಮತ್ತು ನಮ್ಮ ಅದೇ ರೀತಿಯಲ್ಲಿ ರಾಜಕೀಯದಲ್ಲಿ ಸಹ ನಮ್ಮ ನಮ್ಮ ಜನಾಂಗಕ್ಕೆ ಯಾವುದೇ ರೀತಿಯ ಸಹ ಸ್ಥಾನಮಾನ ನೀಡ್ತಾ ಇಲ್ಲ. ಅವರವರು ಜನ ಸಮುದಾಯಕ್ಕೆ ಅವರವರೇ ನೋಡ್ಕೊಂತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ಹೇಳ್ತಾ ಇದ್ದೀನಿ ಸ್ವಾಮಿ, ನೀವು ನಮ್ಮ ಮನೆಗೆಲ್ಲ ನಮ್ಮ ಊರಿಗೆ ನಮ್ಮ ತಂದೆ ರೀತಿಯಲ್ಲಿ ತಾವು ಆಗಮಿಸಿದ್ದಾರೆ. ನಿಮ್ಮ ಮುಖ ನೋಡಿದ ತಕ್ಷಣವೇ ನಮಗೆ ಒಂದು ರೀತಿಯ ಕಲಾಂಶ ಬಂದಿದೆ. ಅದೇ ರೀತಿಯಲ್ಲಿ ತಾವು ದಯಮಾಡಿ ಸ್ವಾಮಿ, ಸರ್ಕಾರಕ್ಕೆ ಒತ್ತಡ ಹೇರಿ ಪ್ರತಿಯೊಂದು ಕಾರ್ಯಗಳಲ್ಲಿ ಸಹ ನಮಗೆ ಸಹಾಯ ಆಗಬೇಕು. ಮತ್ತು ನಮ್ಮ ರಾಜಕೀಯ ವ್ಯವಹಾರದಲ್ಲಿ ಸಹ ನಮ್ಮ ಸಮುದಾಯದವರಿಗೆ ಸಚಿವ ಸ್ಥಾನ ಒಬ್ಬರಿಗೂ ನೀಡಲ್ಲ, MLA ಸ್ಥಾನಗಳು ಸಹ ನೀಡಲ್ಲ. ಯಾವುದೇ ರೀತಿಯಲ್ಲಿ ನಮ್ಮನ್ನು ಪ್ರತಿಯೊಬ್ಬರು ಸಹ ಒಡ್ರು ಅವ್ರು ಏನ್ರಿ ಅಂತ ಒಂದು ಹೀನ ಸ್ಥಿತಿಯಲ್ಲಿ ನಮ್ಮನ್ನು ನೋಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ತಾವು ಸರ್ಕಾರಕ್ಕೆ ಒತ್ತಡ ತಂದು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತಡವನ್ನು ಹೇರಬೇಕು. ಎಲ್ಲ ಮಕ್ಕಳು ಸಹ ಬಡತನದಿಂದ ನಿರ್ವಹಿಸ್ತಾರೆ. ಯಾಕಂದ್ರೆ ನಮ್ಮ ಸಮಾಜ, ನಮ್ಮ ಊರಿನಲ್ಲಿ ಸುಮಾರು 2000 ಜನ ಇದ್ರು ಸಹ ಅವರು ಬೆಳಗ್ಗೆ ಎದ್ದ ತಕ್ಷಣ ಕೂಲಿ ನಾಲಿಗೆ ಹೋಗಿ ಜೀವನ ಮಾಡುವಂತ ಪರಿಸ್ಥಿತಿಯಲ್ಲಿದ್ದಾರೆ. ಅದೇ ರೀತಿಯಲ್ಲಿ ದೇವರ ಸಮುದ್ರದಿಂದ ಬರ್ತಾ ಇದ್ರುವಾಗ ನಮ್ಮ ಸಮುದಾಯದವರನ್ನ ಸಹ ಕಲ್ಲು ಕಟ್ಟಡವನ್ನು ಇಷ್ಟೊತ್ತಿಗೆ ಸ್ಥಾನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅದು ಬಿಟ್ಟರೆ ನಮ್ಗೆ ಯಾವುದೇ ರೀತಿಯಲ್ಲಿ ಗತಿ ಇಲ್ಲ. ಅದಕ್ಕೆ ಸ್ವಾಮಿ, ಪ್ರತಿಯೊಂದು ರೀತಿಯಲ್ಲಿ ಆಗಲಿ ಪ್ರತಿಯೊಂದು ಜವಾಬ್ದಾರಿಯನ್ನು ಸಹ ನೀವು ಸರ್ಕಾರದಲ್ಲಿ CM ಸಾಹೇಬ್ರ ಹತ್ರ ಒತ್ತಡ ತಂದು ಮತ್ತೆ ರಾಜಕೀಯ ಒತ್ತಡ, ರಾಜಕೀಯದಲ್ಲಿ ಸಹ ಎಲ್ಲರಿಗೂ ಸಮಾನತೆಯನ್ನು ಕಾಪಾಡಬೇಕಂತ ತಮ್ಮ ಈ ನಾಲ್ಕು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟಂತ ನಿಮ್ಮ ಜಗದ್ಗುರು ಶ್ರೀ ಇಮ್ಮಡಿ ಪುಲಿಕ ಸಿದ್ದರಾಮೇಶ್ವರ ಸ್ವಾಮೀಜಿಗಳಿಗೆ ಕೋಟಿ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಈ ನಾಲ್ಕು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ.
ಸಿಎಂ ಆಗಿದ್ದಾರೆ, ಯಡಿಯೂರಪ್ಪ ಸಿಎಂ ಆಗಿದ್ದಾರೆ, ಸಿದ್ದರಾಮಯ್ಯ ಸಿಎಂ, ಎಲ್ಲರೂ ಕೂಡ ಸಿಎಂ ಆಗಿದ್ದಾರೆ. ಆದ್ರೆ ನಮ್ಗೆ ಶಾಶ್ವತವಾಗಿರ್ತಕ್ಕಂಥ ಸ್ವಾಮೀಜಿಗಳು ಅಂದ್ರೆ ಅದು ಅರ್ಥ. ಅದರಿಂದ ಏನ್ ಇವತ್ತು 23ನೇ ತಾರೀಕು ಬಹಳ ವಿಜೃಂಭಣೆಯಿಂದ 20-25 ಸಾವಿರ ಜನ ಸೇರ್ಬೇಕು, ಕಾರ್ಯಕ್ರಮ ಮಾಡ್ಬೇಕಂತ ಕೂಡ ಅದಕ್ಕೆಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬರಬೇಕು, ಅಕ್ಕ ತಂಗಿಯರು ಅವರೆಲ್ಲ ಕೂಡ ಕರ್ತರ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಈಗಾಗಲೇ ಪ್ರತಿಯೊಂದೇ ಹಳ್ಳಿಗೆ ಹೋಗ್ಬೇಕು, ಇನ್ನೊಂದು ಹಳ್ಳಿಯಲ್ಲಿ ಮುನ್ಮಾರಣ್ಣ ವೆಂಕಟೇಶು ನಮ್ಮ ಇವರೆಲ್ಲ ಮಾತಾಡಲಿ. ಈಗ ನಮ್ಮ ಜಿಲ್ಲಾ ಅಧ್ಯಕ್ಷ ಅಂತ LG Muniraj ಅವರು ಮಾತಾಡ್ತಾರೆ.
ಶ್ರೀ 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 ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸ್ತಾ, ಕೀಳವಳ್ಳಲಿಯ ಗ್ರಾಮ ದೇವತೆ ಸಲ್ಲಾಪುರಮ್ಮ ತಾಯಿಗೆ ನಮಸ್ಕರಿಸ್ತಾ, ಕೀಲೊಳ್ಳಿ ಗ್ರಾಮದ ಎಲ್ಲ ತಂದೆ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಪುಟಾಣಿಗಳಿಗೆ ನಮಸ್ಕರಿಸ್ತಾ, ಏನು ಈ ಗ್ರಾಮಕ್ಕೆ ಈ ದಿನ ಗುರುಜಿ ಭೇಟಿ ಕೊಟ್ಟಿದ್ದಾರೆ. ಈ ಮುಳಬಾಗಿಲು ತಾಲೂಕಲ್ಲಿ ನಾವು ಸ್ವಾಮೀಜಿನ ಪ್ರವಾಸ ಮಾಡ್ಬೇಕಂತ ಎಲ್ಲ ಚರ್ಚೆಗಳನ್ನು ಮಾಡಿದಾಗ ಒಂದೊಂದು ಒಂದೊಂದು ಕಡೆ ಒಂದೊಂದು ಕಡೆ ಬರೋಣ ಅಂತ ಎಲ್ಲ ಚರ್ಚೆ ಆಗ್ತಾ ಇತ್ತು. ಆದ್ರೆ ಸಲ್ಲಾಪುರಮ್ಮ ತಾಯಿ ಶಕ್ತಿನ ನಮಗೆ ಚಂಗರಾಯನೊಳ್ಳಿ ಹೇಳ್ತಾ ಇದ್ರು, ಸಲ್ಲಾಪುರಮ್ಮ ನಮಗೆ ತುಂಬಾ ಒಳ್ಳೆ ದೇವತೆ, ಅವನಿಗೆ ಅವನಿಯಲ್ಲ ತಾಯಿ ಇಲ್ಲದೆ ಇದ್ರೆ ರಥನೇ ಗಲ್ಲು ಅಂತ. ಆದ್ರೆ ಆ ಶಕ್ತಿ ಆ ತಾಯಿ ಇವತ್ತು ನಮಗೆ ತೋರಿಸ್ತು. ಸಾಕ್ಷಾತ್ ಆ ತಾಯಿ ಇವತ್ತು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳನ್ನ ನೇರವಾಗಿ ಗ್ರಾಮಕ್ಕೆ ಕರತರ ಮೂಲಕ ಶಕ್ತಿಯನ್ನ ತೋರಿಸಿದ್ದಾರೆ. ತಾವೆಲ್ಲ ಮಾತಾಡಿದ್ದೀರಿ, ತಮ್ಮೆಲ್ಲ ಮಾತುಗಳಿಗೆ ಒಂದೇ ಒಂದು ಅರ್ಥ, ಸ್ವಾಮೀಜಿಯವರ ಹೋರಾಟ. ನಾವು ರಾಜ್ಯ ಮಟ್ಟದಲ್ಲಿ ನಮ್ಮ ಸಮಾಜಕ್ಕೆ ಯಾವುದೇ ರೀತಿಯ ತೊಂದರೆಗಳಾಗಲಿ, ಕಷ್ಟ ಕಾರ್ಪಣ್ಯಗಳಾಗಲಿ ಮೊದಲಿಗೆ ಹೋಗಿ ಸರ್ಕಾರದ ಮಟ್ಟದಲ್ಲಿ ನಿಂತು ಮಾತಾಡತಕ್ಕಂಥ ಶಕ್ತಿ ಸಾಮರ್ಥ್ಯ ನಮ್ಮ ಸ್ವಾಮೀಜಿಯವರಿಗಿದೆ. ಇವತ್ತು ತಾವೆಲ್ಲ ಎಷ್ಟೆಲ್ಲ ಏನ್ ಹೇಳಿದ್ರಿ, ಮುಳಬಾಗಿಲು ತಾಲೂಕಲ್ಲಿ ಬಂಡೆಗೆ ಒಡೆಯೋರ್ ಪ್ರಾಬ್ಲಮ್ ಆಗಿದೆ ಅಂದ್ರೆ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಕೂತ್ಕೊಂತಾರೆ, ಆ ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಕೂತ್ಕೊಂತಾರೆ. ನಮ್ಮ ಜನಕ್ಕೆ ಬಂಡೆ ಹೊಡೆಯೋದಕ್ಕೆ ಸಮಸ್ಯೆ ಆಗಿದೆ. ಯಾವ್ದಪ್ಪ ಬಂಡ? ಓಬಳೇಶ್ವರ ಬಂಡೆ. ನೇರವಾಗಿ ನಾನು ಸಹ ಸ್ವಾಮಿಗಳ ಜೊತೆ ಹೋಗಿದ್ದೀನಿ, ಅದು ತುಂಬಾ ಕಷ್ಟ ಕೊಡ್ತಾ ಇದ್ದಕ್ಕೆ ಅಂತ ಆಫೀಸರ್ಗಳನ್ನ ಇಲ್ಲಿ ಇಲ್ಲದೆ ತರ ಮಾಡಿ ಅವ್ರನ್ನ ಟ್ರಾನ್ಸ್ಫರ್ ಆಗೋ ತರ ಅವ್ರಿಗೆ ಒತ್ತಡ ಏನ್ ಸರ್ಕಾರ ಮಟ್ಟದಲ್ಲಿ ಅವ್ರನ್ನ ಬದಲಾವಣೆ ಮಾಡಿರ್ತಕ್ಕಂಥದ್ದು ಈ ಮುಳಬಾಗಿಲಲ್ಲಿ ಸ್ವಾಮೀಜಿಯವ್ರದ್ದು ಇತಿಹಾಸ ಇದೆ. ಅವರಿಲ್ಲ, ಆ ಎಮ್ಮ ಯಾರು ತುಂಬಾ ಕಷ್ಟ ಕೊಡ್ತಾ ಇದ್ರು. ನಾವು ಸ್ವಾಮೀಜಿಗೆ ಗಮನಕ್ಕೆ ತಂದು ಸರ್ಕಾರದ ಮಟ್ಟದಲ್ಲಿ ಹೋಗಿ ಆ ಎಮ್ಮನ್ನ ಬದಲಾವಣೆ ಮಾಡಿರ್ತಕ್ಕಂಥದ್ದು. ಆ ರೀತಿ ಸ್ವಾಮೀಜಿಗಳು ಸದಾ ಸಮಾಜ ಸೇವೆಗೆ ಅವರು ಚಿರಋಣಿಯಾಗಿದ್ದಾರೆ, ಕಾಯಂ ಆಗಿದ್ದಾರೆ ಅಂತ ತಿಳಿಸ್ತಾ, ಏನು ಸಮಾಜವನ್ನ, ನಮ್ಮ ಭೋವಿ ಸಮಾಜವನ್ನ ಸಮಾಜದಲ್ಲಿ ಮುಖ್ಯವಾಹಿನಿಗೆ ತರಬೇಕನ್ನೋ ಒಂದು ಧ್ಯೇಯ ಇಟ್ಕೊಂಡು ಅದರ ಮುಖೇನ ಸಿದ್ದರಾಮೇಶ್ವರ ಜಯಂತಿ ಮುಖಾಂತರ ಭೋವಿ ಸಮಾಜವನ್ನ ಸಂಘಟನೆ ಮಾಡಿ ಇಡೀ ರಾಜ್ಯಕ್ಕೆ ನಮ್ಮ ಶಕ್ತಿ ತೋರಿಸಿ, ಏನಿದ್ ನೀವೆಲ್ಲ ಹೇಳ್ತಾ ಇದ್ದೀರಾ, ರಾಜಕೀಯವಾಗಿ ನಮ್ಗೆ ಸರಿಯಾಗಿ ಸ್ಥಾನಮಾನಗಳನ್ನ ಕೊಡ್ತಾ ಇಲ್ಲ, ಶೈಕ್ಷಣಿಕವಾಗಿ ನಾವು ಮುಂದುವರಿಕೆ ಆಗ್ತಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಅದನ್ನ ನಾವು ಗಟ್ಟಿಯಾಗಿ ಪಡ್ಕೊಳ್ಳೋದಕ್ಕೋಸ್ಕರನೇ ಈ ಸಮಾವೇಶವನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಗ್ರಾಮದ ಎಲ್ಲಾ ಜನರು ಬಂದು ಈ ಕಾರ್ಯಕ್ರಮವನ್ನ ದಿನಾಂಕ 23 ಭಾನುವಾರ ಬರುತ್ತೆ, ದಯವಿಟ್ಟು ಎಲ್ಲರೂ ಬಂದು ಆ ಸಮಾವೇಶವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳ್ತಾ ತಮ್ಗೆಲ್ರಿಗೂ ನಮಸ್ಕರಿಸ್ತಾ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಮ್ಮ ಊರಿನ ಮಕ್ಕಳು, ನಮ್ಮ ತಾಯಂದಿರು ಸ್ವಾಮೀಜಿಯವ್ರಿಗೆ ಕಾಲಿಗೆ ನಮಸ್ಕಾರ ಮಾಡೋಕ್ಕೆ ಸಿದ್ಧವಾಗಿ ಬಂದಿದ್ದೀರಿ. ಆದರೆ ಸ್ವಾಮಿ ಹತ್ರ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡು ಅವ್ರ ಹತ್ರ ಪ್ರಸಾದ ತಕ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಹೇಳ್ತಾ ಇದ್ದೀವಿ. ಇವಾಗ ನಮ್ಮ ಪೂಜಾರಿ ಸ್ವಾಮಿಯವರಿಗೆ ಅಮ್ಮವರು ಸಣ್ಣ ಕಾಣಿಕೆನ ಕೊಡ್ತಾ ಇದ್ದಾರೆ. ಅದು ಸ್ವಾಮಿಯವರು ತಗೋಬೇಕು ಅಂದ್ಬಿಟ್ಟು ಹೇಳ್ತಾ ಇದ್ದೀವಿ.
9900578200 ಈ ನಂಬರ್ ಸೇವ್ ಮಾಡಿಕೊಂಡು ಗುರುಗಳ ನಂಬರು, ನಿಮ್ಮ ಹೆಸರು, ಊರ ಹೆಸರು ಹಾಕ್ರಿ. ಮಠದವ್ರು ಸೇವ್ ಮಾಡಿಕೊಂಡು ನಿಮಗೆ ಈ ಕಾರ್ಯಕ್ರಮದ ಎಲ್ಲ ಅಪ್ಡೇಟ್ಸ್ನ ವಾಟ್ಸಪ್ ಕಳಿಸ್ತಾರೆ. ಇನ್ನೊಂದು ನಂಬರು, ಇನ್ನೊಂದು ಮುನ್ರಾಜ್, ದೇಣಿಗೆನ ಕೊಡೋ ಇಚ್ಛೆ ಇದ್ರೆ ಅದಕ್ಕಂತ ಒಂದು ಅಕೌಂಟ್ ಮಾಡಿದ್ರೆ ಅದು ಫೋನ್ ಪೇ ನಂಬರ್ ಹೇಳ್ತೇನೆ, ಆ ನಂಬರ್ ಬರ್ಕೊಳ್ಳಿ.
PhonePe number 9611 9611 655866. ಮತ್ತೊಮ್ಮೆ 9611655866.
ಇದು ಕಾರ್ಯಕ್ರಮ ಸಲುವಾಗಿ ಮಾಡಿರುವಂತ ಅಕೌಂಟ್ ನಂಬರು. ನೀವು 1 ರೂಪಾಯಿ ಆದ್ರೂ ದೇಣಿಗೆನ ಕಳಿಸ್ಕೊಡ್ಬೋದು. ನಿಮ್ಮ ಶಕ್ತಿಯನುಸಾರ ದಿನಕ್ಕೆ ಲಕ್ಷ ರೂಪಾಯಿ ಆದ್ರೂ ಕಳಿಸ್ಕೊಡ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಕಾರ್ಯಕ್ರಮಕ್ಕೆ ಕಿರು ಸೇವೆ ಎಷ್ಟಾದ್ರೂ ಮುಟ್ಲಿ, ನಂದು ಒಂದು ಸಿದ್ದರಾಮೇಶ್ವರರ ಜಯಂತಿಗೆ ಕಿರು ಕಾಣಿಕೆ ಮುಟ್ಲಿ ಅಂತೇಳಿ ಫೋನ್ ಪೇ ಮಾಡೋದು ಕೂಡ ಮಾಡಬಹುದು.
ಕಾಣಿಕೆ ಮುಖಾಂತರ ಇಡ್ತಾ ಇದ್ದಾರೆ. ಧನ್ಯವಾದಗಳು. ಈ ಗ್ರಾಮಕ್ಕೆ ದೇವರು ಒಳ್ಳೇದ್ ಮಾಡ್ಲಿ. ಇನ್ನೊಂದು ಯಾಕಂದ್ರೆ 3 ರಾಜ್ಯಗಳನ್ನ ನೀವು ನಿಮ್ಮ ಗ್ರಾಮಕ್ಕೆ ಕರ್ಕೊಂಡಿರ್ತಕ್ಕಂಥವ್ರು ಕೀಳಳ್ಳಿಯವರು, ಕರ್ನಾಟಕ, ತಮಿಳುನಾಡು, ಕೇರಳ, ಅದ್ರ ಜೊತೆಗೆ ರಾಮಲಿಂಗೇಶ್ವರ ಸ್ವಾಮಿ ಶಾಲೆ ಮುಖಾಂತರ ಅವರು 600 ಜನ ಮಕ್ಕಳನ್ನ ಸಾಕ್ತಾ ಇದ್ದಾರೆ. ಈಗ ಎಲ್ಲಪ್ಪ ತಾಮ್ರ ನೀವೆಲ್ಲ ಅವರ ಮುಖಾಂತರ ಒಂದು ಫೋಟೋ ತಗೊಳ್ತಾ ಇದ್ದಾರೆ. ಧನ್ಯವಾದಗಳು. ತದನಂತರ ನಮ್ಮ ಹಿರಿಯರಂತ ಮುನ್ರಾಜನ ಒಂದು ಮುನ್ಮಾರಪ್ಪನ ಒಂದು ಎರಡೆರಡು ಸುದ್ದಿಗಳು.
ಸ್ವಾಮೀಜಿಗಳು ಮಾತಾಡಿದ್ಮೇಲೆ ನಾವು ಮಾತಾಡಬಾರ್ದು. ನಮ್ಮ ದೇವಸ್ಥಾನದ ಬಗ್ಗೆ ಮಾತ್ರ ನಾನು ಪ್ರಸ್ತಾಪ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಗಮನವಿಟ್ಟು ಕೇಳ್ಕೊಳ್ಳಿ. KGF to Bangarapete main road ಅಲ್ಲಿ ಶಿರಡಿ ಸಾಯಿಬಾಬಾ ದೇವಸ್ಥಾನ ಇದೆ. ಆ ದೇವಸ್ಥಾನದ ಧರ್ಮದರ್ಶಿಗಳು ನಾವು. ನಮ್ಮ ಬೋವಿ ಜನಾಂಗದಲ್ಲಿ Road Community Council of India OCCII ಅಂತ, ಸೊ ಅದು ಆಲ್ ಇಂಡಿಯಾ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ದೇವಸ್ಥಾನದಲ್ಲಿ ಮಿನಿ ಹಾಲ್ ಇದೆ, 200 ಜನ ಕೂತ್ಕೊಳ್ಳೋ ಸ್ಥಳ ಇದೆ, ವೇದಿಕೆ ಇದೆ, ಮತ್ತೆ 100-120 ಜನ ಊಟ ಮಾಡೋ ವ್ಯವಸ್ಥೆ ಇದೆ, ಎಲ್ಲ ಅನುಕೂಲಗಳಿದೆ. ನಾವು ಬೇರೆಯವರಿಗೆ 15,000 ರೂಪಾಯಿ ಚಾರ್ಜ್ ಮಾಡ್ತೀವಿ ಏನೇ ಕಾರ್ಯಕ್ರಮ ಅಥವಾ ಮದುವೆಗಳು ಏನಾದ್ರು ಮಾಡ್ಬೇಕಾದ್ರೆ. ಸೊ ನಮ್ಮ ಕಮ್ಯುನಿಟಿಯವರಾಗಿ ತಾವು ಯಾವತ್ತು ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೂ 5,000 ರೂಪಾಯಿಗಳಲ್ಲಿ ನಮ್ಮವರು ಬಂದು ಕಾರ್ಯಕ್ರಮ ಮಾಡ್ಕೊಬಹುದು. 5,000 ರೂಪಾಯಿ ನಮ್ಗೇನು ಕ್ಲೀನಿಂಗು, ಕರೆಂಟು, ಮೇಂಟೆನೆನ್ಸ್ ಚಾರ್ಜ್ ಬಂದ್ರೆ ಸಾಕು ನಮಗೆ, ಕೊಟ್ಟು ತಾವು ಕಾರ್ಯಕ್ರಮಗಳು ಮಾಡ್ಕೊಬಹುದು. ಆ ರೀತಿ ಇರುತ್ತೆ. ಸ್ಥಳ Bangarapete to KGF main road, ಬಂಗಾರಪೇಟೆಯಿಂದ 3 kilometre ಮುಂದಕ್ಕೆ ರೈಟ್ ಸೈಡ್ ಅಲ್ಲಿ ದಕ್ಷಿಣ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನ ಅಂತ ದೇವಸ್ಥಾನ ಇದೆ. ದಯವಿಟ್ಟು ನಮ್ಮವರು ಯಾರು ಬೇಕಾದ್ರೂ ಯಾವುದೇ ಕಾರ್ಯಕ್ರಮಕ್ಕೆ ಉಪಯೋಗಿಸ್ಕೊಬಹುದು. ಜ್ಞಾಪಕ ಇಟ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಂತ స్వామి పాదాలకి నమస్కారం చేసేవాళ్ళు. స్వామికి ఇక్కడ అచ్చా పాత్ర ఉంది. మీ ఎంత ఎంత అంత అచ్చా పాత్ర చేసి స్వామికి నమస్కారాలు చేసుకొని స్వామి చేతి నుంచి ప్రసాదం తీసుకొని పోవాలని మరి మరి ప్రార్థన చేస్తాను. దయచేసి అచ్చాపాత్ర పెట్టినారు గురువు స్వాములు. అచ్చాపాత్ర మీకు ఎంత ఉంటే అంత వేసి కాళ్ళకు పాదాలకు నమస్కారం చేసుకుని పోవాలని చెప్తాను.
అట్లే పోనీ ఆడ ಅಲ್ಲಿ ಸ್ವಲ್ಪ జాಗ
చిన్నోళ్ళు కావాల్సిన పాప స్కూల్ పోయి రెడీ కావాలా? పోమ్మా, అట్లా రమ్మా.
చిన్నోళ్ళు మొక్కుందిరా పెద్దోళ్ళ.
ఉండు, ఆయన మొక్కుంది.
అవునేనా? ಇప్పుಡ ಸುನಿಜಿ ಇವಾಗ ಮದುವೆ ಮಾಡ್ತೀವಿ. ಇವ್ರ ಮಗಳೇ.
అట్లే పో, అట్లే పో.
6ನೇ.
ఇట్లా పోమ్మా.
ನೀವೆತ್ತರಪ್ಪ, ನೀವೆತ್ತರ. నిదానం అంటే ಹೇಳ మీరు. స్కూల్ టైం అవుతుంది.
ಇಬ್ಬಿಬ್ರು ಮಾಡ್ರಿ, ಇಬ್ಬಿಬ್ರು ಮಾಡ್ರಿ.
స్వామి ఆశీర్వాదం తీసుకొని పోయి చదివేదాంట్లో మంచి పోలీస్ చేసి, మన భోవి జనాంగ చిన్నోళ్ళు మంచి IAS officer కావాలా, స్వామి ఆశీర్వాదం తీసుకోండి.
ಆಯ್ತು, ಸಾಕು ಬಿಡು, ಸಾಕು. ತೊಗೊಳ್ರಿ ಯಜಮಾನ್ರೆ.
ఉన్నాడమ్మా, చిన్నోళ్ళు వెళ్ళి, చిన్నోళ్ళు వెళ్ళి, పాపం స్కూల్ పోయి.
చిన్నోళ్ళు రండి.
స్వామి కొడు.
కైಯಲ್ಲಿ ಕೊಡು, ಕೈಯಲ್ಲಿ ಕೊಡು.
ನಿಮ್ದು ಉಳಿಯಲ್ಲ.
ಚಂದ್ರಣ್ಣ, తీసుకో. ఇది ఆయప్ప చంద్రಣ್ణ.
ఉండం, అంతా ఉండం.
శ్రీరామ పూజారి.
లేదు, కార్లో పెట్టినారు, కార్లో.
ಎಲ್ಲ ತಗೊಂಡ್ರಾ?
ಆಯ್ತು.
అయినా దూరం.
రండి.
మీకు ఎంత ఉంటే అంత.
ಮುನಿರಾಜಣ್ಣ, ವೆಂಕಟೇಶಣ್ಣ, ಗೋಪಾಲನ್ಗೆ వాళ్ళు స్వామి.
ಹಾರ್ಮೋನ. ನೋಡಪ್ಪ.
పోస్ బోనా పక్క. ముందు నువ్వు పో. ముగ్గురు ముగ్గురు ఫోటో దిగు.
పెట్టండి, పెట్టి తీసుకో.
సీనా, కమ్ that Seena. Right. Sir బయట బాగా మీరంతా ఆడవాళ్ళు దిగుతారు.
దిగిరాడు.
అందరూ దిగుతారు.
రాలేదా బిడ్డ? హలో, రాలేదా నేత్ర? వస్తా ఉన్నాను నేను. పెరుగు ఆడ పెట్టి తీసే ఇంట్లో. ఇంట్లో లోపల పెట్టినా.
ఇదే కదా.
ಹೋಗೋಣ.